ನಮಸ್ಕಾರ ಪ್ರಿಯ ವೀಕ್ಷಕರೇ, ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ Karnataka Congress ಪಕ್ಷ ರಣತಂತ್ರವನ್ನು ಇವತ್ತು ರೂಪಿಸಿದ್ದು ವಿಶೇಷ. ಏನಿದು ರಣತಂತ್ರ? ಕಾರ್ಯಕರ್ತರಿಗೆ, ಶಾಸಕರಿಗೆ, ನಾಯಕರಿಗೆ ನಿಗಮ ಮಂಡಳಿಯ ನೇಮಕವನ್ನು ಜನವರಿ ಹದಿನಾಲ್ಕರ ಒಳಗಾಗಿ ಮಾಡ್ತೇವೆ ಅಂತ ಅನೌನ್ಸ್ ಮಾಡೋದ್ರ ಮೂಲಕ ಲೋಕಸಭಾ ಚುನಾವಣೆಯ ಹೊತ್ತಿಗೆ ಈ ಕಾರ್ಯಕರ್ತನ ತನ್ನ ಪಡೆಯನ್ನು ಸಂತೋಷ ಪಡಿಸೋದಕ್ಕೆ ಉತ್ಸಾಹದಿಂದ ಯುದ್ಧಕ್ಕೆ ಸಜ್ಜಾಗುವಂತೆ ತಂತ್ರವನ್ನು ರೂಪಿಸಿದ್ದು ಒಂದು ಭಾಗ. ಎರಡನೇದು ಏನು ಅಂತಂದರೆ, ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕಾಗಿ ಶಾಸನಬದ್ಧ ಸಮಿತಿಯನ್ನು, ಕಾನೂನುಬದ್ಧ ಸಮಿತಿಯನ್ನು ರಚಿಸಿ ಇನ್ನಷ್ಟು ಕ್ಯಾಬಿನೆಟ್ ಮತ್ತು ಸ್ಟೇಟ್ ದರ್ಜೆಯ ಹುದ್ದೆಗಳನ್ನು ಸೃಜಿಸುವ ಮೂಲಕ ಅಲ್ಲಿ ಒಂದಷ್ಟು ಜನಕ್ಕೆ ಅಕಾಮಡೇಟ್ ಮಾಡೋದು, ಅಲ್ಲಿ ಒಂದಷ್ಟು ಜನ ನಾಯಕರಿಗೆ, ಶಾಸಕರಿಗೆ ಅಕಾಮಡೇಟ್ ಮಾಡುವಂತಹ, ಅಲ್ಲಿ ಅವರಿಗೆ ನೇಮಕ ಮಾಡುವಂತಹ ಮತ್ತೊಂದು ಒಂದು ಹೊಸ ಸಿಸ್ಟಮನ್ನು ಕ್ರಿಯೇಟ್ ಮಾಡಿದ್ದು ಇನ್ನೊಂದು ವಿಶೇಷ. ಅಂದರೆ ಇವೆರಡನ್ನೂ ಗಮನಿಸಿದರೆ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳನ್ನು ಮತಗಳನ್ನಾಗಿ, ಓಟ್ಗಳನ್ನಾಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಸ್ಟ್ರಾಂಗ್ ಆಗಿರೋ ತಂತ್ರವನ್ನು, ವ್ಯವಸ್ಥೆಯನ್ನು ರೂಪಿಸೋದಕ್ಕೆ Congress ಸು ಇವತ್ತು ನಡೆದಂತಹ ದೊಡ್ಡ ಚಿಂತನ ಮಂಥನ ಸಭೆಯಲ್ಲಿ ತೀರ್ಮಾನವನ್ನು ಕೈಗೊಳ್ತು. ಇದು ಎಷ್ಟರ ಮಟ್ಟಿಗೆ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಒಂದು ಪ್ರಬಲ ಅಸ್ತ್ರವಾಗಿ ಪರಿಣಮಿಸುತ್ತೆ ಅನ್ನೋದ್ರ ಬಗ್ಗೆ ಇಂದಿನ ಮಾತು ಮಂಥನ. ಸ್ನೇಹಿತರೆ, ಗೆಳೆಯರೆ, Congress ಸು ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಇವತ್ತು ರಣತಂತ್ರವನ್ನು ರೂಪಿಸ್ತು. ಈ ರಣತಂತ್ರ ಸ್ವಲ್ಪ ವಿಭಿನ್ನವಾಗಿತ್ತು. ಏನಿದು ವಿಭಿನ್ನ? ಒಂದು, ನಿಗಮ ಮಂಡಳಿಗಳಿಗೆ ನೇಮಕಾತಿಯನ್ನು ಮಾಡೋದು, ಒಂದು ಶಾಸಕರ ನೇಮಕಾತಿಯನ್ನು ಮಾಡೋದು, ನಾಯಕರ ನೇಮಕಾತಿಯನ್ನು ಮಾಡೋದು, ಕಾರ್ಯಕರ್ತರ ನೇಮಕಾತಿಯನ್ನು ಮಾಡುವಂಥದ್ದು. ಹೀಗೆ ಮಾಡೋದ್ರ ಮೂಲಕ ಅಲ್ಲಿ ಆ ಒಂದು ಕಾರ್ಯಕರ್ತರಿಗೆ, ಅಂದರೆ ಶಾಸಕರಿಗೆ ಅವರ ಮನಸ್ಸಿನ ಅತೃಪ್ತಿಯನ್ನು ಹೋಗಲಾಡಿಸೋದು, ಅತೃಪ್ತಿಯನ್ನು ಹೋಗಲಾಡಿಸೋದ್ರ ಮೂಲಕ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ವಿರುದ್ಧ ರಾಜಕೀಯ ಸಮರಕ್ಕೆ ಸಜ್ಜುಗೊಳಿಸೋದಕ್ಕೆ, ಕಾರ್ಯಕರ್ತರಿಗೆ ಒಂದು ರಾಜಕೀಯ ಯುದ್ಧಕ್ಕೆ ಸಜ್ಜುಗೊಳಿಸೋದಕ್ಕೆ, ಆ ಒಂದು ಆ ವಾತಾವರಣವನ್ನು ಕಲ್ಪಿಸೋದಕ್ಕೆ ನಾಯಕರು ಪ್ರಯತ್ನವನ್ನು ಪಟ್ಟಿರುವಂಥದ್ದು ಈ ಒಂದು ನಿರ್ಧಾರದಿಂದ ನಮಗೆ ಗೊತ್ತಾಗುತ್ತೆ. ಇಲ್ಲಿ ನಾನು ಒಂದು ಬ್ಯಾಕ್ಗ್ರೌಂಡನ್ನು ನಾನು ನಿಮಗೆ ಹೇಳ್ತೀನಿ. ಏನದು ಬ್ಯಾಕ್ಗ್ರೌಂಡು? karnataka ದ ವೋಟಿಂಗ್ ಪ್ಯಾಟರ್ನ್ ಏನಿರುತ್ತೆ ಅಂತಂದರೆ, ಈ ವಿಧಾನಸಭೆ ಚುನಾವಣೆಯಲ್ಲಿ Congress ಸೇ ಗೆದ್ದಿರಬಹುದು, ಆದರೆ ಲೋಕಸಭೆ ಚುನಾವಣೆಗೆ ಬಂದರೆ ಅದರ ಪ್ಯಾಟರ್ನ್ ಚೇಂಜ್ ಆಗಿಬಿಡುತ್ತೆ. ಬಿ ಜೆ ಪಿಗೆ ಸಾಂಪ್ರದಾಯಿಕವಾಗಿ ಮತವನ್ನು ಲೋಕಸಭೆ ಚುನಾವಣೆಯಲ್ಲಿ ಕೊಡುವಂತಹ ಪರಿಪಾಠ karnataka ದಲ್ಲಿದೆ. ನೂರ ಮೂವತ್ತಾರು ಸ್ಥಾನಗಳನ್ನು Congress ಗೆದ್ದಿರ್ಬೋದು, ಅದು ಆ್ಯಸ್ it is convert ಆದರೆ ಹದಿನಾರು ಹದಿನೇಳು ಸ್ಥಾನಗಳನ್ನು ಲೋಕಸಭೆಯಲ್ಲಿ Congress ಗೆಲ್ಲಬೇಕಾಗುತ್ತೆ. ಆದರೆ ಹಾಗಾಗಲ್ಲ. ಸಿದ್ದರಾಮಯ್ಯನವರು ಈ ಹಿಂದೆ ಸಿ ಎಂ ಇದ್ದಾಗಲೂ ಅಷ್ಟೇ, ಅಸೆಂಬ್ಲಿಗೆ Congress ಗೆ ಓಟ್ ಹಾಕಿದ್ರು, ಲೋಕಸಭೆಗೆ ಬಿ ಜೆ ಪಿಗೆ ಓಟ್ ಹಾಕಿದ್ರು. ಇಲ್ಲೂ ಕೂಡ ಈ ಥರ ಆಗದಲೇ ಇರೋ ಥರ, ಅಂದರೆ ಈ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು Congress ಸಿಗೆ ಹೇಗೆ ಕೊಟ್ಟರು, ಆ ಮತಗಳನ್ನು ಆ್ಯಸ್ it is ಲೋಕಸಭೆಗೆ ಕನ್ವರ್ಟ್ ಮಾಡುವಂತಹ ಪ್ರಯತ್ನ. ಅಂದರೆ ಸಾಂಪ್ರದಾಯಿಕವಾಗಿ ಲೋಕಸಭೆಗೆ ಬಿ ಜೆ ಪಿಗೆ ಏನು karnataka ದ ಮತದಾರರು ಮತವನ್ನು ಕೊಡ್ತಾರೆ, ಆ ಸಂಪ್ರದಾಯನ ಮುರಿಲಿಕ್ಕೆ ಏನೆಲ್ಲ ಮಾಡಬೇಕು ಅನ್ನೋದು ಇವತ್ತು ಸಭೆಯ ಮುಖ್ಯ ಉದ್ದೇಶ ಆಗಿತ್ತು. ಹೀಗಾಗಿ ಆರಾಧನಾ ಸಮಿತಿ ಇರ್ಬೋದು, ಆಶ್ರಯ ಸಮಿತಿ ಇರ್ಬೋದು, ಲ್ಯಾಂಡ್ ಗ್ರಾಂಟ್ ಸಮಿತಿ ಇರ್ಬೋದು, ಹೊಸದಾಗಿ ಕೆರೆ ಸಮಿತಿ. ಏನದು ಕೆರೆ ಸಮಿತಿ? ಕೆರೆ ಕೆರೆಗಳ ಜೀರ್ಣೋದ್ಧಾರಕ್ಕೋಸ್ಕರ, ಕೆರೆಗಳ ಅದನ್ನು ಅಭಿವೃದ್ಧಿಪಡಿಸೋದಕ್ಕೋಸ್ಕರ ಮತ್ತು ಕೆರೆಗಳ ಭೂಮಿ ಎನ್ಕ್ರೋಚ್ ಆಗದಲ್ಲೇ ಇರೋದಕ್ಕೋಸ್ಕರ ಸ್ಥಳೀಯ ಸಮಿತಿಗಳನ್ನ ರಚನೆ ಮಾಡೋದು. ಅಲ್ಲಿ ಮಹಿಳೆಯರಿಗೆ, ಯೂತ್ Congress ಸಿಗೆ, ಲೋಕಲ್ ನಾಯಕರಿಗೆ ಒಂದು ಸ್ಥಾನವನ್ನು ಕಲ್ಪಿಸೋದು, ಒಂದು ಕಮಿಟಿಯನ್ನು ಮಾಡಿ ಆ ಕಮಿಟಿಯ ಸ್ಥಾನವನ್ನು ಕಲ್ಪಿಸೋದು. ಇದರಿಂದ ಏನಾಗುತ್ತೆ, ಇಂತಹ ಕಮಿಟಿಗಳನ್ನು ತುಂಬೋದ್ರಿಂದ, ಈ ತಿಂಗಳಲ್ಲೇ ತುಂಬಬೇಕು ಅನ್ನೋ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಇಂತಹ ಕಮಿಟಿಗಳನ್ನ ತುಂಬೋದ್ರಿಂದ ಬೇರು ಮಟ್ಟದಲ್ಲಿರುವ ಕಾರ್ಯಕರ್ತರಲ್ಲೂ ಕೂಡ ಹೆಚ್ಚು ಉತ್ಸಾಹ ಬರುತ್ತೆ. ಅವ್ರು ಏನೋ ನಮಗೆ ಯಾವುದೋ ಒಂದು ಸರ್ಕಾರ ನಮಗೆ ಗುರುತಿಸಿ ಯಾವುದೋ ಒಂದು ಕಮಿಟಿಯ ಸದಸ್ಯತ್ವ ಕೊಟ್ಟಿದೆಯಲ್ಲ ಅನ್ನುವಂತಹ ಗೌರವದಿಂದ ಅವರು ಲೋಕಸಭಾ ಚುನಾವಣೆಗೆ ಪಕ್ಷದ ಪರವಾಗಿ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿ ದುಡಿಲಿಕ್ಕೆ ಅಣಿಯಾಗ್ತಾರೆ ಅನ್ನುವಂತಹ ಒಂದು ತಂತ್ರ. ಅಲ್ಲಿಂದ ಹಿಡಿದು ದೊಡ್ಡ ದೊಡ್ಡ ನಿಗಮ ಮಂಡಳಿ ಅಧ್ಯಕ್ಷರ ಸ್ಥಾನದವರೆಗೂ ಕೂಡ ಎಲ್ಲ ನೇಮಕಾತಿಗಳನ್ನು ಮಾಡಬೇಕು. ಜೊತೆಗೆ ತಾಲ್ಲೂಕು ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ, ಜಿಲ್ಲಾ ಮಟ್ಟದವರೆಗೂ ಐದು ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶವನ್ನು ಮಾಡಬೇಕು. ಇದಕ್ಕೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಇದರ ಜವಾಬ್ದಾರಿಯನ್ನು ಹೊತ್ಕೋಬೇಕು. ಅಂದರೆ ಒಂದು ಬೇರು ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೆ ಒಂದು ಸಿಸ್ಟಮನ್ನು ಗೇರಪ್ ಮಾಡೋದು, ಹಾಗೆಯೇ Congress ಪರವಾದಂತಹ ವಾತಾವರಣವನ್ನು ಸಿದ್ಧಪಡಿಸುವಂತಹ ರಾಜಕೀಯ ತಂತ್ರ ಇದಾಗಿದೆ. ಈ ಬಗ್ಗೆ ಪಿ ಸಿ ಸಿ ಅಧ್ಯಕ್ಷರು DK Shivakumar ಅವರು ಏನನ್ನು ಹೇಳ್ತಾರೆ ನೋಡೋಣ ಬನ್ನಿ.
ಇದಲ್ಲದೆ ಬೋರ್ಡು ಕಾರ್ಪೊರೇಷನ್ಸ್ ಈಗ ಫಸ್ಟ್ ಲಿಸ್ಟು ಸದ್ಯದಲ್ಲೇ ಈ ಹೊಸ ಹದಿನಾಲ್ಕನೇ ತಾರೀಕು ಆದ ತಕ್ಷಣ ಅನೌನ್ಸ್ಮೆಂಟ್ ಮಾಡ್ತಾರೆ. ಅದನ್ನು ನಿಗದಿ ಎರಡು ವರ್ಷ ನಿಗದಿ ಅಂತ ಹೇಳಿದ್ದೇವೆ. ಯಾವುದೇ ಬೋರ್ಡ್ ಮೆಂಬರ್ ಮಾಡಿರಲಿ, ಬೋರ್ಡ್ ಚೇರ್ಮನ್ ಮಾಡಿರಲಿ, ಯಾವುದೇ ನಾಮಿನೇಷನ್ ಮಾಡಲಿ, ಎರಡು ವರ್ಷ ಟೈಮನ್ನು ನಾವು ಅವ್ರಿಗೆ ಕೊಟ್ಟಿದ್ದೇವೆ. ಟೂ ಟರ್ಮ್ನ ಕ್ರಿಯೇಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಯಾಕೆಂದರೆ ಎಲ್ಲರಿಗೂ ಕೂಡ ಸ್ಪೇಸ್ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗಾಗಲೇ ನಾವೆಲ್ಲ ಶಾಸಕರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ಇವತ್ತು ಬೆಳಗ್ಗೆ ಮುಖ್ಯಮಂತ್ರಿಗಳು ನೇರವಾಗಿ ಅವ್ರಿಗೆಲ್ಲ ತಿಳಿಸಿದ್ದಾರೆ. ಸೊ ಹೆಚ್ಚಿಗೆ ಕಾರ್ಯಕರ್ತರನ್ನ ನಾವು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಈ ತೀರ್ಮಾನವನ್ನು ಮಾಡಿದ್ದೇವೆ. ಮಿಕ್ಕಿದ ವಿಚಾರವನ್ನು ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ನಾವು ಶಿವಕುಮಾರ್ ಅವರ ಪ್ರತಿಕ್ರಿಯೆಯನ್ನು ನಾವು ನೋಡಿದ್ವಿ. ಇದಕ್ಕಿಂತ ಒಂದು ವಿಭಿನ್ನವಾದ ತಂತ್ರವನ್ನು Congress ಇವತ್ತು BJP ವಿರುದ್ಧ ತಿರುಗುಬಾಣವಾಗಿ ಬಳಸ್ತಾ. ಏನದು ತಂತ್ರ? ಎರಡನೆಯ ತಂತ್ರ, ಐದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಚನೆ. ಅಂದರೆ ಅದು ಬರೀ ಒಂದು ಪೊಲಿಟಿಕಲ್ ಸಮಿತಿ ಆಗಿರಲ್ಲ, ಅದು ಕಾನೂನುಬದ್ಧ ಸಮಿತಿ, ಆಡಳಿತ ವ್ಯವಸ್ಥೆಯ ಒಂದು ಭಾಗವಾಗಿ ಆ ಸಮಿತಿ ರಚನೆ ಮಾಡುತ್ತೆ. ಅಂದರೆ ಪ್ಯಾರಲಲ್ ಇಂಪ್ಲಿಮೆಂಟೇಷನ್ ಸಿಸ್ಟಮ್, ಪರ್ಯಾಯ ಸಿಸ್ಟಮನ್ನೇ ಅಸ್ತಿತ್ವದಲ್ಲಿ ತರೋದಕ್ಕೆ ಈ ಸರ್ಕಾರ ಒಂದು ಚಾರಿತ್ರಿಕ ತೀರ್ಮಾನವನ್ನು ಕೈಗೊಂಡಿದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ತಾರೆ, ಅಧಿಕಾರಿಗಳಿರ್ತಾರೆ, ಅದನ್ನು ಹೊರತುಪಡಿಸಿ ಮತ್ತೊಂದು ಸಿಸ್ಟಮನ್ನು, ಸರ್ಕಾರದ ಕಾರ್ಯಕ್ರಮಗಳ ಜಾರಿಯನ್ನು ನೋಡೋದಕ್ಕೆ ಮತ್ತೊಂದು ಸಿಸ್ಟಮನ್ನು ತಂದು ಅಲ್ಲಿ ಕಾರ್ಯಕರ್ತರನ್ನು, ಹಿರಿಯ ನಾಯಕರನ್ನು ಆ ಸಮಿತಿಗೆ ನೇಮಕ ಮಾಡೋದಕ್ಕೆ ತಂತ್ರವನ್ನು ರೂಪಿಸಲಾಗಿದೆ. ಆ ಸಮಿತಿಗಳು ಹೇಗಿರ್ತವೆ? ರಾಜ್ಯ ಮಟ್ಟದ ಅನುಷ್ಠಾನ ಸಮಿತಿಗೆ ಅಧ್ಯಕ್ಷರಿರ್ತಾರೆ. ಈ ಅಧ್ಯಕ್ಷರಿಗೆ ಕ್ಯಾಬಿನೆಟ್ ದರ್ಜೆ ಸ್ಥಾನಮಾನ. ಅನುಷ್ಠಾನ ಸಮಿತಿಯ ರಾಜ್ಯದ ರಾಜ್ಯಾಧ್ಯಕ್ಷರಿಗೆ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನ, ಐದು ಜನ ಉಪಾಧ್ಯಕ್ಷರು, ರಾಜ್ಯ ಮಟ್ಟದ ಅದು ರಾಜ್ಯ ಸಚಿವ ಸ್ಥಾನ, ಮೂವತ್ತೊಂದು ಮಂದಿ ಸದಸ್ಯರಿಗೆ ಅವಕಾಶ ಇರುತ್ತೆ. ಜೊತೆಗೆ ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರು, ಜಿಲ್ಲಾಧ್ಯಕ್ಷರಿಗೆ ಐವತ್ತು ಸಾವಿರ ಮಾಸಿಕ ಗೌರವಧನ, ಉಪ ಒಬ್ಬ ಉಪಾಧ್ಯಕ್ಷರು, ಇಪ್ಪತ್ತೊಂದು ಮಂದಿ ಸದಸ್ಯರಿರ್ತಾರೆ. ಹಾಗೆಯೇ ಕ್ಷೇತ್ರದ ಮಟ್ಟದಲ್ಲಿ ಅದಕ್ಕೊಬ್ಬ ಅಧ್ಯಕ್ಷರು, ಅದಕ್ಕೊಬ್ಬರು ಉಪಾಧ್ಯಕ್ಷರು, ಹನ್ನೊಂದು ಮಂದಿ ಸದಸ್ಯರಿರ್ತಾರೆ. ಐದು ಗ್ಯಾರಂಟಿ ಯೋಜನೆಗಳು ಹೇಗೆ ಇಂಪ್ಲಿಮೆಂಟ್ ಆಗ್ತಿವೆ, ಜನಕ್ಕೆ ರೀಚ್ ಆಗ್ತಾ ಇದೆಯಾ, ಜನ ಅದರ ಲಾಭವನ್ನು ಪಡ್ಕೋತಾ ಇದ್ದಾರಾ, ಹೀಗೆ ಜನಗಳ ಜೊತೆ ನೇರ ಇಂಟ್ರಾಕ್ಷನ್ಗೆ ಈ ಸಮಿತಿಗಳು ಪ್ರೋಗ್ರಾಮ್ಸ್ ಇಂಪ್ಲಿಮೆಂಟೇಷನ್ಗೆ ಮಾಡ್ತವೆ. ಇಲ್ಲಿ ಈ ಸಮಿತಿಗಳಲ್ಲಿ ಕಾರ್ಯಕರ್ತರನ್ನು, ಪಕ್ಷದ ನಾಯಕರನ್ನು, ಪಕ್ಷದ ಪ್ರಭಾವಿ ವ್ಯಕ್ತಿಗಳನ್ನು ನೇಮಕ ಮಾಡೋದ್ರ ಮೂಲಕ ಎಲ್ಲಿಯೂ ಕೂಡ ಪಕ್ಷದಲ್ಲಿ ಅತೃಪ್ತಿ ಉಳಿಬಾರ್ದು, ಎಲ್ಲೂ ಕೂಡ ಪಕ್ಷದಲ್ಲಿ ಅತೃಪ್ತಿ ಉಳಿಬಾರ್ದು. ಸಣ್ಣ ಕಾರ್ಯಕರ್ತರಿಂದ ಹಿಡಿದು ದೊಡ್ಡ ಮಟ್ಟದಲ್ಲೂ ಕೂಡ ಎಲ್ಲರಿಗೂ ಏನೋ ಒಂದು ಅಧಿಕಾರ, ಯಾವುದೋ ಕಮಿಟಿನಲ್ಲಿದ್ದಾರೆ, ಇಲ್ಲಿ ಯಾವುದೋ ಅಧ್ಯಕ್ಷರಾಗಿದ್ದಾರೆ ಅನ್ನುವಂತಹ ಅಧಿಕಾರ ಹಂಚಿಕೆಯನ್ನು ಮಾಡುವಂತಹ ತಂತ್ರವನ್ನು, ಜಾಣತನದ ತಂತ್ರವನ್ನು ರೂಪಿಸಲಾಗಿದೆ. ಅಂದರೆ ಇದೆಲ್ಲದರ ಒಟ್ಟು ಉದ್ದೇಶ ಏನು? ಐದು ಗ್ಯಾರಂಟಿ ಯೋಜನೆಗಳ ಫಲವನ್ನು ಪಡ್ಕೋತಿದ್ದಾರೆ. ಆ ಫಲಾನುಭವಿಗಳನ್ನು ಮತಗಳನ್ನಾಗಿ ಆ ಕನ್ವರ್ಟ್ ಮಾಡುವ, ಅವರೆಲ್ಲ ಮತಗಳಾಗಬೇಕು. ಹೀಗೆ ಕನ್ವರ್ಟ್ ಆಗೋದ್ರ ಮೂಲಕ ಈಗೇನು ಲೋ ವಿಧಾನಸಭೆಯಲ್ಲಿ Congress ಸಿಗೆ ಓಟ್ ಕೊಟ್ಟರೆ ಲೋಕಸಭೆಯಲ್ಲಿ ಬಿ ಜೆ ಪಿಗೆ ಓಟ್ ಕೊಡುವಂತಹ ಪ್ಯಾಟ್ರನ್ನು, karnataka ಪ್ಯಾಟ್ರನ್ ಏನಿದೆ, ಈ ಪ್ಯಾಟ್ರನ್ನನ್ನು ಬ್ರೇಕ್ ಮಾಡಬೇಕು. ಇದನ್ನು ಇದನ್ನು ಬ್ರೇಕ್ ಮಾಡಿ ಈ ಪ್ಯಾಟ್ರನ್ನನ್ನು ತಪ್ಪಿಸಿ ಸುಮಾರು ಒಂದು ಹದಿನೈದು ಸ್ಥಾನವನ್ನಾದರೂ Congress ಗೆಲ್ಲಬೇಕು ಅನ್ನುವಂತಹ ಒಂದು ಉದ್ದೇಶದ ತಂತ್ರವನ್ನು ರೂಪಿಸಲಾಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ BJP ಅಯೋಧ್ಯ ಅಥವಾ ಧರ್ಮ ಕಾರಣದ ರಾಜಕಾರಣದಿಂದ karnataka ದಲ್ಲಿ ಅವರು ತನ್ನ ಕ್ಯಾಂಪೇನನ್ನು ಲಾಂಚ್ ಮಾಡಿದರೆ, ಅಭಿವೃದ್ಧಿಯ ಆಧಾರದ ಮೇಲೆ, ಅಭಿವೃದ್ಧಿಯ ಮಂತ್ರದ ಆಧಾರದ ಮೇಲೆ ಅದನ್ನು ಎದುರಿಸೋದಕ್ಕೆ ಒಂದು ಸ್ಟ್ರಾಂಗ್ ಆಗಿರುವಂತಹ ಸ್ಟ್ರಾಟಜಿನ ಇಲ್ಲಿ ರೂಪಿಸಲಾಗಿದೆ. ಮತ್ತು ಫಲಾನುಭವಿಗಳ ರಾಜಕಾರಣವನ್ನು, ಫಲಾನುಭವಿಗಳನ್ನು ಮತಗಳಾಗಿ ಕನ್ವರ್ಟ್ ಮಾಡುವಂತಹ ರಾಜಕಾರಣ ಇದಾಗಿದೆ. ಆದರೆ ಇಷ್ಟೆಲ್ಲ ಸರಿ, Congress ಸಿಗಿರೋ ಒಂದು ಸೆಟ್ ಬ್ಯಾಕ್ ಏನು ಅಂತಂದರೆ ಅಲ್ಲಿ ಸರಿಯಾದ ಕ್ಯಾಂಡಿಡೇಟ್ಗಳಿಲ್ಲದಲೇ ಇರೋದು. ಈ ಕ್ಯಾಂಡಿಡೇಟ್ಗಳ ಕೊರತೆಯನ್ನು ಹೈಕಮಾಂಡು ಮತ್ತು ರಾಜ್ಯದ ನಾಯಕರು, ಮುಖ್ಯಮಂತ್ರಿಗಳು ಹೇಗೆ ತುಂಬಿಸ್ತಾರೆ, ಬಲಿಷ್ಠ ಕ್ಯಾಂಡಿಡೇಟ್ಗಳನ್ನು ಬಿ ಜೆ ಪಿಯ ಕ್ಯಾಂಡಿಡೇಟ್ ವಿರುದ್ಧ ಫೀಲ್ಡ್ ಮಾಡೋದಕ್ಕೆ ಯಾವ ತಂತ್ರವನ್ನು ಅನುಸ್ತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.